ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಲಕ್ಷ್ಮೀನಾಥ ಸಮಾರಂಭಂ ನಾಥಯಾಮುನಮಧ್ಯಮ ಅಸ್ಮದಾಚಾರ್ಯಪರ್ಯಂತಾಂ ವಂದೇ ಗುರುಪರಂಪರಾ. ಯೋ ನಿತ್ಯಮಚ್ಯುತಪದಾಂಬುಜಯುಗ್ಮರುಕ್ಮಂ ವ್ಯಾಮೋ ಅಸ್ತಿತರಾಣಿ ತೃಣಾಯ ಮೇನೆ ಅಸ್ಮದ್ಗುರೋರ್ಭಗವತೋಸ್ಯ ದಯೈಕ ಸಿಂಧು ರಾಮಾನುಜಸ್ಯ ಶರಣೋ ಚರಣೋ ಪ್ರಪದ್ಯೆ. ವೀಕ್ಷಕ ಸ್ನೇಹಿತರಲ್ಲಿ ಪ್ರಾತಃ ಕಾಲದ ನಮಸ್ಕಾರಾದಿಗಳನ್ನು ಮಾಡ್ತಾ ವಿಶೇಷವಾದಂತಹ ಸಂಚಿಕೆ, ಏಪ್ರಿಲ್ ತಿಂಗಳಲ್ಲಿ ಬರುವಂತಹ ಯುಗಾದಿ ಮಾಸದ ವಿಶೇಷವಾದಂತಹ ಸಂಚಿಕೆ. ಈ ಸಂಚಿಕೆಯಲ್ಲಿ ಯಾವ್ಯಾವ ರಾಶಿಯವರಿಗೆ ಯಾವ್ಯಾವ ಫಲಗಳು ನೋಡುವಂತಹ ಸಮಯಗಳು. ಅದರಲ್ಲಿ ಈ ದಿನ ನಾನು ಹೇಳಕ್ಕೆ ಬಂದಿರುವಂತಹ ರಾಶಿ ಯಾವುದು ಅಂತಂದರೆ ಮಕರ ರಾಶಿ. ಮಕರ ರಾಶಿಯ ಅಧಿಪತಿ ಯಾರು ಅಂತಂದರೆ ಶನಿದೇವರು. ಮಕರ ರಾಶಿಯವರಿಗೆ ಸಾಡೆ ಸಾತ್ ಶನಿಯ ಕಾಟ ಪ್ರಾರಂಭವಾಗಿ ಸುಮಾರು ಆರು ವರ್ಷಗಳ ಕಾಲವಾಯಿತು. ಇನ್ನು ಕೇವಲ ಒಂದು ವರ್ಷ ಮುಗಿದ್ರೆ ಆರೂವರೆ ವರ್ಷಗಳಾಗಿದೆ. ಇನ್ನು ಒಂದು ವರ್ಷ ಮುಗಿದ್ರೆ ಸಾಡೆ ಸಾತ್ ಶನಿಯ ಸಂಪೂರ್ಣವಾದಂತಹ ದೋಷಗಳು ಪರಿಹಾರ ಆಗುತ್ತೆ. ಮಕರ ರಾಶಿಯವರು ಬಹಳ ಸಂಕಷ್ಟವನ್ನು, ಬಹಳವಾದಂತಹ ಗೊಂದಲಗಳನ್ನು, ಕೌಟುಂಬಿಕ ಕಲಹಗಳನ್ನು ಎಲ್ಲವೂ ಸಹ ಅನುಭವಿಸಿದ್ದಾರೆ. ಈಗ ಶನಿಯ ಸಾಡೆ ಸಾತ್ ಒಂದು ವರ್ಷ ಇದ್ದರೂ ಸಹ ದೊಡ್ಡ ಮಟ್ಟದ ಫಲವನ್ನು, ಅನುಕೂಲಗಳನ್ನು ನೋಡುವಂತಹ ಸಮಯಗಳು ಬರುತ್ತೆ. ಶನಿಯ ಬಿಡುಗಡೆಯ ಸಂದರ್ಭ ಇದೆಯಲ್ಲ, ಬಹಳವಾದಂಥ ಅನುಕೂಲಗಳನ್ನು ಮಾಡಿಕೊಡ್ತಾನೆ ಮಹಾತ್ಮ. ಈ ಮಕರ ರಾಶಿಯವರಿಗೆ ನೀವು ನೋಡ್ಬೋದು ಬೇಕಾದರೆ, ನಿಮಗೆ ಆಲ್ಮೋಸ್ಟು ಜನವರಿ ತಿಂಗಳಲ್ಲಿ ಆ್ಯಂಡ್ ಡಿಸೆಂಬರ್ ಆ್ಯಂಡ್ ಜನವರಿ ದೊಡ್ಡ ಮಟ್ಟದ ನಷ್ಟಗಳನ್ನು ಅನುಭವಿಸಿದ್ರಿ. ತುಂಬ ಅವಮಾನಗಳು, ಆರೋಗ್ಯದಲ್ಲಿ ಬಹಳ ವ್ಯತ್ಯಾಸಗಳು, ಹಣಕಾಸಿನ ದೊಡ್ಡ ಕೊರತೆಗಳು ಇವೆಲ್ಲವೂ ಸಹ ಅನುಭವಿಸಿದ್ರಿ. ಯಾನಕ್ಕೆ ಏನಕ್ಕಾಗಿ ಅಂತಂದರೆ ನಿಮ್ಮ ಜನ್ಮರಾಶಿನಲ್ಲಿ ಕುಜಗ್ರಹ ಇರ್ತಾನೆ, ಶುಕ್ರಗ್ರಹ ಇರ್ತಾನೆ, ರವಿಯು ಜೊತೆಲಿರ್ತಾನೆ. ಬಹಳವಾದಂಥ ಸಂಕಷ್ಟಗಳನ್ನೆಲ್ಲವೂ ಅನುಭವಿಸ್ಕೊಂಡು ಬಂದ್ರಿ. ಅಂದರೆ ಮುಂದಿನ ದಿನಗಳಲ್ಲಂತೂ ಈ ಏಪ್ರಿಲ್ ತಿಂಗಳಿಂದ ನಿಮಗೆ ದೊಡ್ಡ ಮಟ್ಟದ ಲಾಭ ಸಿಗುತ್ತೆ, ದೊಡ್ಡ ಮಟ್ಟದ ಅನುಕೂಲಗಳಾಗತ್ತೆ ನಿಮಗೆ. ಅವು ಕಳ್ಕೊಂಡಂತಹ ವಸ್ತುಗಳು ಸಿಗುವಂತಹ ಯೋಗಗಳು, ಮತ್ತು ಉತ್ತಮವಾದಂತಹ ಒಂದು ಗೌರವ ದೊರಕುವಂತಹ ಸಮಯಗಳು, ಜೊತೆಯಲ್ಲಿ ನಮ್ಮನ್ನು ಗುರುತಿಸಿ ನಮ್ಮನ್ನು ಸನ್ಮಾನಿಸುವಂತಹ ದಿನಗಳು, ಕೆಲಸ ಮಾಡುವಂತಹ ಜಾಗದಲ್ಲಿ ಪ್ರಶಂಸೆ ಮತ್ತು ಮೇಲಧಿಕಾರಿಗಳಿಂದ ಹೊಗಳಿಕೆ ಮಾತುಗಳನ್ನು ಕೇಳುವಂತಹ ಸಂದರ್ಭಗಳು ಬರುವಂತಹ ಮಾಸ ಏಪ್ರಿಲ್ ಮಾಸ. ಜೊತೆಯಲ್ಲಿ ಬಹಳ ದೊಡ್ಡ ಮಟ್ಟದ ವ್ಯಕ್ತಿಗಳಾಗಿರ್ತೀರಿ ನೀವು. ನಿಮ್ಮ ಸ್ವಭಾವ, ನಿಮ್ಮ ಗುಣಲಕ್ಷಣಗಳು ಬೇರೆಯವರಿಗೆ ಮಾದರಿಯಾಗುವಂತಹ ರೀತಿಯಲ್ಲಿರುತ್ತೆ. ಬೇರೆಯವರಿಗೆ ಬೇರೆಯವರನ್ನ ಕಂಡಾಗ ಅಸೂಯೆ ಪಡುವಂಥದ್ದಾಗಲಿ, ಬೇರೆಯವರ ಬಗ್ಗೆ ಅವಹೇಳನವಾಗಿ ಮಾತನಾಡುವಂಥದ್ದಾಗಲಿ ಈ ಸ್ವಭಾವ ಇಲ್ಲದವರಾಗಿರ್ತೀರಿ ಮಕರ ರಾಶಿಯವರು. ಮಕರ ರಾಶಿಯವರಿಗೆ ಏನಾದರೂ ದೋಷಗಳಿದೆಯಾ ಅಂತಂದರೆ, ನಾನಾಗಲೇ ಹೇಳಿದೆ ಸಾಡೆ ಸಾತ್ ಶನಿ ಇದೆ, ಬಿಡುಗಡೆ ಆಗುವಂಥ ಸಮಯ, ಅಂಥ ಸಮಸ್ಯೆಗಳೇನು ಬರಲ್ಲ. ಬಿಡುಗಡೆ ಆಗ್ತಿರುವಂತಹ ಸಮಯದಲ್ಲಿ ಯಾವ ದೋಷಗಳು ಬರೋದಿಲ್ಲ. ಜೊತೆಯಲ್ಲಿ ನಿಮಗೇನಾಗತ್ತೆ ಅಂದರೆ, ಮೂರನೇ ಮನೆಯಲ್ಲಿ ರವಿ ಮತ್ತು ರಾಹು ಇರೋದ್ರಿಂದ ಶನಿಯ ಶತ್ರುಗ್ರಹ ಯಾರು ಅಂತಂದರೆ ರವಿಗ್ರಹ. ಇಂಥವರಿಗೆ ಮಕರ ರಾಶಿಯವರಿಗೆ ಬಹಳವಾದಂಥ, ಅಂದರೆ ನಾನು ಹೇಳುವಂಥದ್ದು ದಾಯಾದಿ ಕಲಹಗಳಾಗುವಂಥ ಸನ್ನಿವೇಶಗಳು, ಪಿತ್ರಾರ್ಜಿತ ಸತ್ತಿಗಲ್ ಸೊತ್ತುಗೋಸ್ಕರವಾಗಿ ಮನಸ್ತಾಪಗಳು ಮತ್ತು ಬಹಳವಾದಂತಹ ಗೊಂದಲಗಳು, ಆ ಪಿತ್ರಾರ್ಜಿತ ಸತ್ತಿಗೋಸ್ಕರವಾಗಿ ದಾಯಾದಿ ಕಲಹಗಳನ್ನು ಮೀರಿ ಕೋರ್ಟು ಕಚೇರಿಗಳಿಗೆ ಅಲೆಯುವಂತಹ ಸಂದರ್ಭಗಳು ಬರಬಹುದು. ಆದ್ದರಿಂದ ನಾನು ಹೇಳುವಂಥದ್ದು, ಇಂತಹ ಮಕರ ರಾಶಿಯವರು ಏನಾದರೂ ಪಿತ್ರಾರ್ಜಿತ ಸೊತ್ತುಗಳೇನಾದರೂ ನೀವು ಏನಾದರೂ ಭಾಗಗಳನ್ನು ಮಾಡ್ಕೊಳ್ಬೇಕು, ಅದನ್ನು ಅನುಭವಿಸ್ಬೇಕು ಅನ್ನುವಂಥ ಸಂದರ್ಭಗಳು ಬಂದರೆ, ಕೇವಲ ಚೌಕಟ್ಟಲ್ಲಿ ನಾಲ್ಕು ಗೋಡೆಗಳ ಮಧ್ಯಭಾಗದಲ್ಲಿ ನಾವೇ ಕುಳಿತುಕೊಂಡು ನಾವೇ ಡಿಸ್ಕಷನ್ ಮಾಡೋಣ. ಒಂದು ಸ್ವಲ್ಪ ತಮ್ಮನಿಗೆ ಜಾಸ್ತಿ ಹೋಗ್ಬೋದು, ಒಂದು ಸ್ವಲ್ಪ ಅಣ್ಣಂಗೆ ಜಾಸ್ತಿ ಹೋಗ್ಬೋದು. ಇನ್ನೊಬ್ಬರ ಬಾಯಿಗೆ ಆಹಾರವಾಗದ ರೀತಿಯಲ್ಲಿ ನೀವು ಅದನ್ನು ನೀವು ಬಹಳವಾದಂಥ ಸ್ಮೂತಾಗಿ ಹ್ಯಾಂಡ್ಲ್ ಮಾಡ್ಕೊಳ್ಬೋದು. ಹೀಗೇ ಬೇಕು ಅಂತ ಹಠವನ್ನು ಹಿಡಿದಾಗ ಮಾತ್ರವೇ ಅದು ಹೊರಗಡೆ ಪ್ರಪಂಚಕ್ಕೆ ಗೊತ್ತಾಗುತ್ತೆ. ಅದರಲ್ಲಿ ನಮ್ಮ ಅನುಸರಿಸಿ ಅನುಕರಣೆಯಿಂದ, ನಮ್ಮ ಅನುಕರಣೆಗಳಿಂದ, ಅಡ್ಜಸ್ಟ್ಮೆಂಟಿಂದ ನಾವು ಏನು ಬೇಕಾದರೂ ಅದನ್ನು ಮಾಡ್ಕೊಳ್ಬೋದು. ಅದನ್ನು ಮಾಡಿ ಅಂತ ಹೇಳ್ತಾ, ಜೊತೆಯಲ್ಲಿ ವ್ಯಯಸ್ಥಾನ ಅಂತ ನಾವು ಹೇಳ್ತಿರ್ತೀವಿ. ವ್ಯಯಸ್ಥಾನ ಅಂತ ನಾಲ್ಕನೇ ಮನೆಯನ್ನು ವ್ಯಯಸ್ಥಾನ ಅಂತ ಹೇಳ್ತಿರ್ತೀವಿ. ಆ ಮನೆಯಲ್ಲಿ ಬುಧಗ್ರಹ ಮತ್ತು ಗುರುಗ್ರಹ ಇರೋದ್ರಿಂದ ಅದು ನಿಮ್ಗೆ ಅಲ್ಲೇ ತೋರಿಸುತ್ತೆ. ಭೂಮಿಯಿಂದ ಕಲಹ, ಭೂಮಿಯಿಂದ ನಷ್ಟ, ಮತ್ತು ಭೂಮಿಯಿಂದ ವಿಚಾರದಲ್ಲಿ ದೊಡ್ಡ ದೊಡ್ಡ ಮನಸ್ತಾಪಗಳು, ಇದೇ ಬರುವಂಥ ಸಮಿ ಸನ್ನಿವೇಶಗಳು. ಅದೇ ರೀತಿ ನಾನು ಹೇಳಿದ ಆಗಲೇ ನಿಮಗೆ ಕೆಲಸ ಮಾಡುವಂತಹ ಜಾಗದಲ್ಲಿ ನಿಮಗೆ ಒಳ್ಳೆಯ ರೆಸ್ಪೆಕ್ಟ್ ಸಿಗುತ್ತೆ, ಒಳ್ಳೆ ಮೇಲಧಿಕಾರಿಗಳಿಂದ ಪ್ರಶಂಸೆ ಮಾತುಗಳು ಸಿಗುತ್ತೆ. ಇದೆಲ್ಲವೂ ಸಿಕ್ಕಿದ್ರೂ ಸಹ ಅಲ್ಲಿ ನಿಮ್ಮ ಏಳಿಗೆಯನ್ನು ಸ್ವಲ್ಪ ಬೇರೆಯವರ ಬಾಯಿಗೆ ಹಾಕುವಂಥದ್ದು, ಇಲ್ಲ ಸಲ್ಲದ ಮಾತುಗಳನ್ನು ಆಡುವಂಥದ್ದು ಕೆಲವರು ಇರ್ತಾರೆ. ಅದು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆಗಳಿಲ್ಲ. ನಿಮಗೆ ಮೇಜರ್ ಡ್ಯಾಮೇಜ್ ಯಾವುದು ಮಾಡುತ್ತೆ ಅಂದರೆ ಮಕರ ರಾಶಿಯವರಿಗೆ ಆದಷ್ಟು ಸಹ ಭೂಮಿ ವಿಚಾರ. ಯಾವುದಾದ್ರೂ ಖರೀದಿಯನ್ನು ಮಾಡ್ತೀರಿ ಅಂತಂದರೆ ಸಂಪೂರ್ಣವಾಗಿ ಅದು ವಿಶ್ಲೇಷಣೆಯನ್ನು ಮಾಡಿ, ಅಕ್ಕಪಕ್ಕದಲ್ಲಿ ನೋಡಿ, ಆ ಪೇಪರ್ಗೆ ಯಾರೋ ನಿಮಗೆ ಮಾರಾಟವನ್ನು ಮಾಡಿರುವಂತಹ ಎಷ್ಟೋ ಅವರ ಕೌಟುಂಬಿಕ, ಅವರ ಗಂಡತಿ, ಹೆಂಡತಿ, ಅವರ ಮಕ್ಕಳು ಯಾರು ಎಲ್ಲರದು ಒಂದು ಸಿಗ್ನೇಚರ್ಗಳನ್ನು ತೆಗೆದುಕೊಳ್ಳಿ. ಇಲ್ಲವಾದಲ್ಲಿ ನಾಳೆಯ ದಿನ ಯಾರು ಬೇಕಾದ್ರೂ ಬಂದು ಕುಂತ್ಕೊಂಡು ಏನು ಬೇಕಾದರೂ ಗಲಾಟೆಗಳನ್ನು ಮಾಡ್ಬೋದು. ಆದ್ದರಿಂದ ಸಂಪೂರ್ಣವಾದಂತಹ ಕಾನೂನು ಪ್ರಕಾರವಾಗಿ ನೀವು ಅದನ್ನು ಮಾಡಿದಾಗ ನಿಮಗೆ ತೊಂದರೆಗಳಾಗೋದಿಲ್ಲ. ಇಲ್ಲವಾದಲ್ಲಿ ನಿಮಗೆ ದೊಡ್ಡ ಮಟ್ಟದ ನಷ್ಟ, ಅದರಿಂದ ಮನಸ್ತಾಪ, ಬೇಸರಗಳಾಗುವಂಥ ಸನ್ನಿವೇಶಗಳು. ಮತ್ತು ನಾನು ಆಗಲೇ ಹೇಳಿದೆ, ಪಿತ್ರಾರ್ಜಿತ ಸೊತ್ತುಗಳು ಬಂದಾಗ ಸ್ವಲ್ಪ ದೊಡ್ಡ ಮಟ್ಟದ ಘರ್ಷಣೆಗಳು, ನ್ಯಾಯ ಪಂಚಾಯಿತಿ ಅಂತೆಲ್ಲ ಮಾಡೋಕೆ ಹೋದಾಗ ನಿಮಗೆ ತುಂಬ ಅವಮಾನಗಳು, ನಷ್ಟಗಳಾಗುತ್ತೆ. ಜಾಗ್ರತೆಯಿಂದಿರಿ. ಅದನ್ನು ಬಿಟ್ಟರೆ ಮಿಕ್ಕಿದ್ದು ಮಿಶ್ರ ಫಲಗಳಿಂದ ಕೂಡಿರುವಂಥದ್ದು, ಮಿಕ್ಕಿದ್ದ ಹಣಕಾಸಿನ ವ್ಯವಹಾರಗಳು, ಕೆಲಸ ಕಾರ್ಯಗಳು ಇವೆಲ್ಲವೂ ಚೆನ್ನಾಗಿ ನಡೆಯುತ್ತೆ. ಈ ಸತ್ತು ಅಂತ ಬಂದಾಗ, ಭೂಮಿ ವಿಚಾರ ಅಂತ ಬಂದಾಗ ಮಾತ್ರ ಕಲಹಗಳಾಗುವಂಥ ಸನ್ನಿವೇಶಗಳು. ಏನಾದರೂ ಇದಕ್ಕೊಂದು ಪರಿಹಾರವನ್ನು ಮಾಡಬೇಕಂದ್ರೆ ಭೂ ವರಾಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ. ಎಲ್ಲಿ ವರಾಹಸ್ವಾಮಿ ದೇವಸ್ಥಾನ ಸಿಗುತ್ತೋ, ಅಕಸ್ಮಾತ್ ನೀವು ತಿರುಪತಿಗೆ ಹೋಗ್ತೀರಿ ಅಂತಂದರೆ ಅಲ್ಲೇ ಪಕ್ಕದಲ್ಲಿ ಭೂ ವರಾಹಸ್ವಾಮಿ ಇದೆ, ಹೋಗಿ ಬನ್ನಿ. ನಿಮಗೆ ಎಲ್ಲಿ ವರಾಹಸ್ವಾಮಿ ದೇವಸ್ಥಾನಗಳು ಸಿಗುತ್ತೋ ಅಲ್ಲಿ ಹೋಗಿ ಒಂದು ಪ್ರಾರ್ಥನೆ, ಒಂದು ನಮಸ್ಕಾರ, ಸಾಧ್ಯವಾದರೆ ಏನಾದರೂ ಒಂದು ಕಾಣಿಕೆ ಹಾಕಿ ಪ್ರಾರ್ಥನೆ ಮಾಡ್ಕೊಂಡು ಬನ್ನಿ, ಒಳಿತಾಗತ್ತೆ ಅಂತ ಹೇಳ್ತಾ ಮುಂದಿನ ತಿಂಗಳಲ್ಲಂತೂ ಇನ್ನೂ ಬಹಳ ಬದಲಾವಣೆಗಳನ್ನು ಮಕರ ರಾಶಿಯವರು ನೋಡ್ತೀರಿ. ಅಂತಹ ದಿನಗಳೇನಿದೆ, ಅದರಲ್ಲಿ ಏನೇನು ವಿಶೇಷತೆಗಳಿದೆ, ಏನೇನು ಬರುತ್ತೆ, ಇದೆಲ್ಲವೂ ಸಹ ಮುಂದಿನ ಆ ಮಾಸದಲ್ಲಿ, ಮಾಸ ಭವಿಷ್ಯದಲ್ಲಿ ಭೇಟಿ ಮಾಡೋಣ ಅಂತ ಹೇಳ್ತಾ ತಾವೆಲ್ಲರಿಗೂ ಸಹ ಮತ್ತೊಮ್ಮೆ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನು ತಿಳಿಸ್ತಾ ಕಾರ್ಯಕ್ರಮ ಮುಕ್ತಾಯ ಮಾಡ್ತೇವೆ. ಭಗವಂತ ನಿಮ್ಮೆಲ್ಲರಿಗೂ ಸಹ ಒಳಿತನ್ನು ಮಾಡಲಿ.